ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಪ್ರಕಾಶ್ ಭಟ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಐದು ಸಾವಿರದ ಒಂಬೈನೂರ ಅರವತ್ತೊಂದು, ಸಮಯ ಮೂರು ಗಂಟೆ ಇಪ್ಪತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಕಾಶ್ ಭಟ್ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿದ ಹಾಗೆ ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಇದು ಕನ್ಯಾ ಲಗ್ನವಾಗಿದೆ. ಲಗ್ನದ ಅಧಿಪತಿ ಬುಧ, ಆತ ನವಮ ಸ್ಥಾನದಲ್ಲಿ ಮಿತ್ರಕ್ಷೇತ್ರದಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ರಾಹು ದಶೆಯಲ್ಲಿ ಈಗ ಶುಕ್ರನ ಕಾಲ ನಡೀತಾ ಇದೆ, ಭಾಗ್ಯಾಧಿಪತಿ ಕಾಲ ನಡೀತಾ ಇದೆ. ಅವನು ತುಂಬ ಚೆನ್ನಾಗಿದ್ದಾನೆ. ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದನ್ನು ನಿಮ್ಮ ಕಾಲ, ಆ ಗ್ರಹ ಕಾಲ ಅಂತೀವಲ್ಲ, ಅದು ಸೂಚಿಸ್ತಾ ಇದೆ. ಹೀಗಾಗಿ ಶುಕ್ರ ಚೆನ್ನಾಗಿದ್ದಾನೆ, ಆತಂಕ ಮಾಡ್ಕೋಬೇಡಿ. ಸಣ್ಣ ಪುಟ್ಟ ಕಾಯಿಲೆ ಇದ್ದರೆ ಅದು ದುರ್ಗಾ ಕವಚ ಕೇಳಿಸ್ಕೊಳ್ಳೋದ್ರಿಂದ ಸರಿ ಹೋಗುತ್ತೆ, ಚೆನ್ನಾಗಿದೆ. ಹೀಗಾಗಿ ನೀವು ಹೆಚ್ಚು ಆತಂಕ ಪಡುವ ಅವಶ್ಯಕತೆ ಖಂಡಿತ ಇಲ್ಲ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಿರಿ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಮೂರು ಗಂಟೆ ಐವತ್ತೆಂಟು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಿರಿಯವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ, ಲಗ್ನದ ಅಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಶುಕ್ರ ಸಪ್ತಮದಲ್ಲಿದ್ದರೂ ಒಂದು ಶಾಂತಿ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳುತ್ತೆ. ಸಪ್ತಮಾಧಿಪತಿ ಶತ್ರು ಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ಶುಕ್ರ ಮತ್ತು ಕುಜ ಎರಡು ಗ್ರಹಗಳ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು, ಬೇಕು. ಪ್ರಸ್ತುತ ಕಾಲವನ್ನು ನೋಡೋಣ. ಈಗ ನಡೀತಾ ಇರತಕ್ಕಂಥ ತಮಗೆ ರಾಹು ದಶೆಯಲ್ಲಿ ಬುಧನ ಒಂದು ಕಾಲ ನಡೀತಾ ಇದೆ. ನೋಡಿ, ಆತ ಅಷ್ಟಮದಲ್ಲಿದ್ದಾನೆ ಬುಧ. ಯಾರು ನಿಮಗೀಗ ಕಾಲ ಸೂಚನೆ ಮಾಡ್ತಾ ಇದ್ದಾನೋ, ಯಾವ ಗ್ರಹದ ಆ ಕಾಲದಲ್ಲಿದ್ದೀರೋ ನೀವು, ಅವನು ಅಷ್ಟಮದಲ್ಲಿರೋದು, ಅದು ಕೂಡ ಸ್ವಲ್ಪ ತೊಡಕೆ. ಗ್ರಹಶಾಂತಿ ಮಾಡುವ ಸಂದರ್ಭದಲ್ಲಿ ಬುಧನಿಗೂ ಅಲ್ಲಿ ಸಮರ್ಪಣೆಯಾಗುತ್ತೆ ನಮಸ್ಕಾರಗಳು. ಈ ಕಾರಣದಿಂದ ಗ್ರಹಶಾಂತಿ ನಿಮಗೆ ಸಹಾಯವಾಗುತ್ತೆ, ಆತಂಕ ಬೇಡ. ಈ ಶಾಂತಿಯಿಂದಲೇ ನಿಮಗೊಂದು ದಾರಿಯೂ ಗೊತ್ತಾಗುತ್ತೆ. ಹೀಗಾಗಿ ನೀವು ಮೊದಲು ಗ್ರಹಶಾಂತಿಯನ್ನು ಮಾಡಿಸಿ ಶ್ರದ್ಧೆಯಿಂದ, ಅನುಕೂಲ ಆಗುತ್ತೆ, ಆತಂಕ ಮಾಡಿಕೊಳ್ಳೋದು ಬೇಡ. ನಿಮಗೆ ಬಹುಶಃ ನಿಮ್ಮ ಜಾತಕ ಸೂಚನೆಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಒಳ್ಳೆಯ ಕಾಲ ಅಂತ ಸೂಚಿಸ್ತಾ ಇದೆ. ಹೀಗಾಗಿ ಇದೊಂದು ವರ್ಷ ಕಳಿಬೇಕು, ಆಮೇಲೆ ನಿಮಗೆ ಅನುಕೂಲ ಆಗುತ್ತೆ. ಗಾಬರಿ ಮಾಡ್ಕೋಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಆದರ್ಶ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಎರಡು, ಸಮಯ ಒಂದು ಗಂಟೆ ಹದಿನೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಆದರ್ಶ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ, ಜಾತಕ ನೋಡೋಣ.
ನೋಡಿ, ತಮ್ಮದು ಧನುರ್ಲಗ್ನವಾಗಿದೆ. ಲಗ್ನಾಧಿಪತಿ ಅಷ್ಟಮದಲ್ಲಿದ್ದಾನೆ. ಶನೈಶ್ಚರ ಲಗ್ನವನ್ನು ನೋಡ್ತಾನೆ. ಅಲ್ಲಿ ಶುಭಗ್ರಹಗಳು ಲಗ್ನವನ್ನು ನೋಡಿದ್ರೆ ಶುಭ, ಅದು ಪುಷ್ಟಿಕರ ಅಂತ ಹೇಳುತ್ತೆ. ಪಾಪಗ್ರಹಗಳು ನಿರೀಕ್ಷೆ ಮಾಡಿ ಈ ಕ್ಷಣ ಅಂದರೆ ನೋಡಿದ್ರೆ ಯಾವ ಲಗ್ನವನ್ನು ಅದು ಸ್ವಲ್ಪ ತೊಡಕು ಅಂತ. ಈಗ ಕಾಲವನ್ನು ಒಂದು ಸಲ ನೋಡ್ಕೊಳ್ಳೋಣ. ಈಗ ನೋಡಿ, ಕುಜ ದಶೆಯಲ್ಲಿ ಚಂದ್ರನ ಭುಕ್ತಿ ನಡೀತಾ ಇದೆ. ನೀವು ಈಗ ಶೀಘ್ರದಲ್ಲಿ ಕುಜ ರಾಹು ಸಂಧಿಶಾಂತಿ ಕಾಲ ಇದು. ಹೀಗಾಗಿ ಸಂಧಿಶಾಂತಿ ಮಾಡಿಸಿ, ತುಂಬ ಸರಿ ಹೋಗುತ್ತೆ ಖಂಡಿತವಾಗಿ. ಇಷ್ಟು ಜಾತಕಗಳನ್ನು ನೋಡಿದಾಗ ಒಂದು ನಿರ್ಣಯಕ್ಕೆ ಬರ್ತಾ ಇರ್ತಕ್ಕಂಥ ಅಂಶ ಏನು, ಬರಬಹುದಾದ ಬರಬೇಕಾದ ಅಂಶ ಏನಪ್ಪ ಅಂದರೆ, ಗಮನಿಸಿದಾಗ ಅನುಭವಕ್ಕೆ ಬಂದಿರತಕ್ಕಂಥ ಮಾತು ಅಂತಂದರೆ ಸಂಧಿಶಾಂತಿಗಳು ಸಾಮಾನ್ಯ ತೊಂದರೆ ಉಂಟು ಮಾಡುತ್ತೆ. ಹೀಗಾಗಿ ನಾನು ಎಷ್ಟೋ ಜಾತಕ ನೋಡಿದ್ದೀನಿ, ಸಂಧಿಶಾಂತಿ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಏನೋ ಯಾವುದೋ ಒಂದು ರೀತಿಯ ತೊಡಕು ಉಂಟಾಗುತ್ತೆ. ಹೀಗಾಗಿ ನೀವೀಗ ಆ ಕುಜರಾಹು ಸಂಧಿಶಾಂತಿ ಮಾಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಗಾಬರಿ ಮಾಡ್ಕೋಬೇಡಿ, ಆ ಸಂಧಿಶಾಂತಿಯಿಂದಾಗಿ ನೀವು ಹೊರಗೆ ಬರ್ತೀರ, ಅದರಿಂದ ಆಮೇಲೆ ನಿಮ್ಗೆ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪ್ರಣವ್ ಅವರು ಆನೇಕಲ್ನಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಹದಿನಾಲ್ಕು, ಸಮಯ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ, ಶಿಕ್ಷಣದಲ್ಲಿ ಆಸಕ್ತಿ ಇಲ್ಲ, ಸ್ವಭಾವದಲ್ಲಿ ಬದಲಾವಣೆ ಆಗಬೇಕು, ದಯವಿಟ್ಟು ಪರಿಹಾರ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಣವ್ ಅವರ ಪ್ರಶ್ನೆ ಸ್ವಲ್ಪ ಕಠಿಣವಾಗಿರುತ್ತೆ ಮಗು ಅನಿಸುತ್ತೆ, ಬದಲಾವಣೆ ಆಗಬೇಕು, ಸ್ವಭಾವ ಸರಿ ಹೋಗುತ್ತಾ ಇಲ್ವಾ ಅಂತ ನೋಡೋಣ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಇದು ಚಂದ್ರದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು. ಗುರುವಿನ ಕಾಲ ನಡೀತಾ ಇದೆ. ಜಾತಕದಲ್ಲಿ ಗುರು ಲಕ್ಷಣವಾಗಿದ್ದಾನೆ. ಅಲ್ಲಿ ಉಚ್ಚಸ್ಥ ಸ್ವತುಂಗ ಭಾಗೆ ಸಂಪೂರ್ಣ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಗ್ರಹಗಳು ತುಂಗ ರಾಶಿಯಲ್ಲಿದ್ದಾಗ ಸಂಪೂರ್ಣ ಬಲವನ್ನು ತಂದುಕೊಡ್ತಾರೆ ಅಂತ. ಹೀಗಾಗಿ ಈಗ ಬಲವದ್ದ ಕಾಲ, ಅದರಲ್ಲಿ ಸಂಶಯ ಇಲ್ಲ ಅದರಲ್ಲಿ. ಹೀಗಾಗಿ ನೀವು ಆತಂಕ ಮಾಡ್ಕೋಬೇಡಿ. ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ. ಮೊದಲಿಗೆ ವಾತಾವರಣ ಸಂಪೂರ್ಣ ಸರಿ ಮಾಡಿಬಿಡುತ್ತೆ. ಹೀಗಾಗಿ ಸ್ವಭಾವ ಬದಲಾವಣೆ ಇತ್ಯಾದಿ ನೀವೇನು ಆತಂಕ ಮಾಡ್ಕೊಳ್ತಾ ಇದ್ದೀರೋ ಅದು ಬದಲಾಗುತ್ತೆ, ಯೋಚನೆ ಮಾಡೋದು ಬೇಡ, ಸರಿ ಹೋಗುತ್ತೆ. ಹತ್ತಿರದಲ್ಲಿ ಯಾವುದಾದ್ರು ಈಶ್ವರ ಸನ್ನಿಧಾನ, ಅಲ್ಲಿ ಆನೆಕಲ್ಲಲ್ಲಿ ಇದೆಯಲ್ಲ ಭವಾನಿ ಶಂಕರ ದೇವಸ್ಥಾನ, ಅಲ್ಲಿ ರುದ್ರಾಭಿಷೇಕ ಮಾಡಿಸಿ ಅಲ್ಲಿ ನೀವು ತೀರ್ಥ ಸೇವನೆ ಮಾಡಿ, ಅನುಕೂಲ ಆಗುತ್ತೆ. ನೀವು ಗಾಬರಿ ಮಾಡ್ಕೋಬೇಡಿ, ಸರಿ ಹೋಗುತ್ತೆ. ಸ್ವಲ್ಪ ಸಂಘ ಅಂದರೆ ಸ್ನೇಹ ಸಂಘ ಇದೆಯಲ್ಲ, ಸಜ್ಜನರ ಸಂಘ, ಅದು ಬೇಕು. ಆ ರೀತಿ ನೀವು ನೋಡ್ಕೋಬೇಕು ಈಗ. ಯಾಕೆಂದರೆ ಮಕ್ಕಳು ಸಹಜವಾಗಿ ಹೊರಗಡೆ ಹೋದಾಗ ಯಾರ ಜೊತೆಗೆ ಸೇರ್ತಾರೆ, ಯಾರ ಯಾರ ಮಾತುಗಳು ಕಿವಿಗೆ ಬೀಳುತ್ತೆ, ಯಾವ ಮಾತುಗಳು ಪ್ರಭಾವ ಆಗುತ್ತೆ ಗೊತ್ತಿಲ್ಲ. ಶಾಲೆಗೆ ಅಥವಾ ಇನ್ನೆಲ್ಲ ಹೋದಾಗ ಬ ಮಾತುಗಳು ಕೇಳಿಕೊಂಡು ಮನೆಯಲ್ಲೂ ಅದೇ ಮಾತಾಡಿರ್ತಾರೆ, ಅದೇ ಮಾತಾಡ್ತಾ ಇರ್ತಾರೆ. ಹೀಗಾಗಿ ಇದು ಜವಾಬ್ದಾರಿ. ಈಗ ಈಗಿನ ಕಾಲ ಬಹಳ ವಿಚಿತ್ರವಾಗಿದೆ, ಬಹಳ ಮಕ್ಕಳು ಬಹಳ ಶಾರ್ಪ್ ಇರ್ತಾರೆ. ಹೀಗಾಗಿ ಅವರಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿಕೊಡ್ಬೇಕು. ಭಗವದ್ಗೀತೆ, ಅಮರಕೋಶ ಇತ್ಯಾದಿ, ವಿಷ್ಣು ಸಹಸ್ರನಾಮ ಸ್ಕೂಲುಗಳು ಅಥವಾ ಅಂಥದ್ದೊಂದು ಟೀಚಿಂಗ್ ಅಥವಾ ಅಂಥದ್ದೊಂದು ಏರ್ಪಾಡು ಮಾಡಬೇಕು. ಅದು ಇವರಲ್ಲಿ ಒಂದು ಸಂಸ್ಕಾರವನ್ನು ಬೆಳೆಸುತ್ತೆ. ಗಾಬರಿ ಮಾಡ್ಕೋಬೇಡಿ, ಕಾಲ ಚೆನ್ನಾಗಿರೋದ್ರಿಂದ ಹಾಳಾಗೋಲ್ಲ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕೇದಾರನಾಥ್ ಅವರು ಶಿವಮೊಗ್ಗದಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಮಯ ಹನ್ನೆರಡು ಗಂಟೆ ಐವತ್ತೈದು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ, ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಆಗತ್ತಾ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಕೇದಾರ್ನಾಥ್ ಅವರ ಪ್ರಶ್ನೆ, ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಗುತ್ತಾ ಅಂತ ಕೇಳಿದಾರಲ್ವಾ? ಜಾತಕವನ್ನು ನೋಡೋಣ. ಕರ್ಮಾಧಿಪತಿ ಹೇಗಿದ್ದಾನೆ ನೋಡೋಣ. ನೋಡಿ, ತಮ್ಮದು ಕುಂಭಲಗ್ನ, ಲಗ್ನದಿಂದ ಕರ್ಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ರವಿಯುಕ್ತನಾಗಿದ್ದಾನೆ ಶುಕ್ರನ ಮನೆಯಲ್ಲಿ, ಅಂದರೆ ವೃಷಭದಲ್ಲಿ ಮೌಢ್ಯನಾಗೂ ಇದ್ದಾನೆ. ಕರ್ಮಾಧಿಪತಿ ಮೌಢ್ಯನಾಗಿಬಿಟ್ರೆ ಅದು ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಮಾಡುತ್ತೆ. ಆದರೆ ಚಂದ್ರಾತ್ ಕೇಂದ್ರದಲ್ಲಿ ಗುರು ಇರ್ತಕ್ಕಂಥ ತುಂಬ ಒಳ್ಳೆಯದು. ಅಲ್ಲಿಂದಲೂ ಪರಿಗಣನೆ ಮಾಡೋಕ್ಕೆ ಶಾಸ್ತ್ರ ಅವಕಾಶ ಕೊಟ್ಟಿದೆ. ಭೇನ್ ವರ್ಕಾಸ್ಪದ ಪತಿಕಾಂಶನಾಥ ಭೃತ್ಯ ಅಂತ ಹೇಳಿದೆ. ಈ ಕಾರಣದಿಂದಾಗಿ ಆ ಒಂದು ಈಗ ಗುರುವಿನ ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ರವಿಯ ಒಂದು ಕಾಲ. ನೋಡಿ, ಈಗ ಫೆಬ್ರವರಿ ಒಂಬತ್ತನೇ ತಾರೀಕಿನ ನಂತರದಲ್ಲಿ ಖಂಡಿತ ಅವಕಾಶ ಇದೆ. ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಆತಂಕ ಮಾಡ್ಕೋಬೇಡಿ. ಫೆಬ್ರವರಿ ನಂತರದಲ್ಲಿ, ಫೆಬ್ರವರಿ ಮಧ್ಯಭಾಗದಲ್ಲಿ ನಿಮಗೊಂದು ಒಳ್ಳೆಯ ಸೂಚನೆಯೂ ಕೂಡ ಸಿಗುತ್ತೆ. ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ಕಿಶೋರ್ ಅವರು ಮಾಲೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಐದು, ಸಮಯ ಹತ್ತು ಗಂಟೆ ಒಂದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕಿಶೋರ್ ಅವರ ಪ್ರಶ್ನೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ? ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದಿಂದ ಈ ಪಂಚಮ ಸ್ಥಾನದಲ್ಲಿ ಚಂದ್ರನಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಚಂದ್ರನಿಗೆ ಸಂಪೂರ್ಣ ಪಕ್ಷದ ಬಲ ಇದೆ. ಇದು ತುಂಬ ತುಂಬ ಒಳ್ಳೆಯದಿದು. ಉಚ್ಚ ಸ್ಥಾನ ಇರತಕ್ಕಂಥದ್ದು, ಮತ್ತು ನೀವು ಅದು ಸಂಪೂರ್ಣ ಪಕ್ಷದ ಬಲಸಹಿತನಾಗಿರೋದು. ಚಾಂದ್ರ ಬಲಂತು ನಿಖಿಲ ಗ್ರಹ ವೀರ್ಯ ಬೀಜಂ ಅಂತ ಹೇಳುತ್ತೆ. ಚಂದ್ರನ ಬಲ ಒಂದಿದ್ಬಿಟ್ರೆ ಏನೂ ಸಾಧಿಸ್ತಾರೆ ಅಂತ. ಹೀಗಾಗಿ ತುಂಬ ಚ ಕುಜನು ತುಂಬ ಚೆನ್ನಾಗಿ ರುಚಕ ಯೋಗ ಇದೆ. ಪಂಚಮದಲ್ಲಿ ತ್ರಿಕೋಣ ಸ್ಥಾನ, ಆತ ಸಪ್ತಮಾಧಿಪತಿ, ತುಂಬ ಚೆನ್ನಾಗಿದೆ ಜಾತಕದಲ್ಲಿ. ಇದೆಲ್ಲ ಒಳ್ಳೆಯ ಲಕ್ಷಣ ನಿಮಗೆ. ನೀವು ಈ ಚಂದ್ರನಿಗೆ ಕ್ರಿ ಅಗ್ರಿಕಲ್ಚರ್ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ತಾವು ಟ್ರೈ ಮಾಡಿದ್ರೆ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಇದೆಯಲ್ಲ, ಅದು ನಿಮಗೆ ತುಂಬ ತುಂಬ ಅನುಕೂಲ ಆಗುತ್ತೆ. ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಕೂಡ ಆಗಬಹುದು, ಅದು ಕೂಡ ತುಂಬ ಚೆನ್ನಾಗಿದೆ. ಮರೀನ್ ಇಂಜಿನಿಯರಿಂಗ್ ಅಂತಾರೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಸೂಚಿಸ್ತಾ ಇದೆ. ಈಗ ನಿಮಗೆ ನಡೀತಾ ಇರ್ತಕ್ಕಂಥ ಭುಕ್ತಿ ಕಾಲ ಅಂದರೆ ಅದು ಕೇತು. ಈಗ ನೋಡಿ, ಮೇ ನಂತರದಲ್ಲಿ ಶುಕ್ರ ಪ್ರಾರಂಭವಾಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿದೆ. ಹೀಗಾಗಿ ಮೇ ನಂತರ ನಿಮಗೆ ಒಳ್ಳೆಯ ಯೋಗ ಪ್ರಾರಂಭವಾಗುತ್ತೆ. ಜಾತಕ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಓದಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.